ಬೇರೆ ಕೊಟ್ಟ ಪೆಂಡಿಂಗ್ ಇದಾವಂತ. ನೀನು ಇಸ್ಕೊಳಕಿಲ್ಲ, ನೀನು ಅಲ್ಲಿ ನೀನು ಇಸ್ಕೊಳಕಿಲ್ಲ, ನಾನು ಮಾಡ್ತೀನಿ. ಆಯ್ತು, ನೀನು ಇಸ್ಕೊಳಕಿಲ್ಲ, ನಾನು ಮಾಡ್ತೀನಿ. ಮಂಜ ಇಲ್ಲ.
ತಂಬಾಕು ಮಂಡಳಿಯವರು ಈಗಾಗಲೇ ರೈತರುಗಳನ್ನು ಈಚೆ ನಿಲ್ಲಿಸಿ ನಾವು ಲಂಚ ಮುಕ್ತ ಮಾಡ್ತೀವಿ ಅಂತ ಹೇಳಿ ರೈತರನ್ನು ಕೂಡ ತಂಬಾಕು ಮಂಡಳಿಯಿಂದ ಹೊರಗೆ ಇರಿಸಿ ಒಳಗಡೆ ಅವ್ರು ಇಷ್ಟ ಬಂದ ಗ್ರೇಡನ್ನು ಬರ್ಕೊಂಡು ಬಿಡ್ ಮಾಡೋ ಕೆಲಸವನ್ನು ಮಾಡ್ತಾಯಿದ್ದಾರೆ. ತಂಬಾಕು ಮಂಡಳಿ ಅಧಿಕಾರಿಗಳಿಗೆ ನಾನು ಹೇಳುವುದೇನಪ್ಪ ಅಂದರೆ, ನೀವು ಲಂಚ ಮುಕ್ತ ಮಾಡೋದಾದರೆ ಮಾಡಿ. ಕಿಟಕಿ ಕಡೆಯಿಂದ ಹಣ ಕೊಡ್ತಾವ್ರೆ ರೈತರು, ಕೆಲವು ಜನ ಫೋನ್ಪೇ ಮಾಡಿಸ್ಕೊತಾವ್ರೆ. ಈ ಥರ ಎಲ್ಲ ಮಾಡೋದಾದರೆ ನೀವು ರೈತರನ್ನು ಹೊರಗಡೆ ನಿಲ್ಲಿಸಿ ನೀವು ಒಳಗಡೆ ಇಷ್ಟ ಬಂದ ಗ್ರೇಡ್ ಬರ್ಕೊಂಡು ಮಾರ್ಕೆಟ್ ಮಾಡೋ ಅವಶ್ಯಕತೆ ಇಲ್ಲ. ತಂಬಾಕು ಮಂಡಳಿ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇದ್ದೀವಿ, ನಿಮ್ಮ ಆಸೆ ನೀವು ನಾವು ಲಂಚ ಮುಕ್ತ ಮಾಡ್ತೀವಿ ಅಂತ ಹೇಳಿ ನೀವು ರೈತರನ್ನು ಹೊರಗಡೆ ನಿಲ್ಲಿಸಿ ಒಳಗಡೆ ಮಾರ್ಕೆಟ್ ಮಾಡ್ತೀರಿ. ಮಾಡ್ರಪ್ಪ, ಆಯಿತು, ನಾವು ಇಲ್ಲಲ್ಲ, ನಾವು ಗೇಟಿಂದ ಹೊರಗಡೆ ಬೇಕಾದ್ರೂ ಇರ್ತೀವಿ ನೀವು ಲಂಚ ಮುಕ್ತ ಮಾಡೋದೇ ಆದರೆ. ಆದರೆ ನೀವು ಕಿಟಕಿ ಕಡೆಯಿಂದ ಹಣ ವಸೂಲಿ ಮಾಡೋದು, ಆಮೇಲೆ ರೈತರುಗಳನ್ನು ಇದು ನಂಬರ್ ಇಟ್ಕೊಂಡು ಅವರ ಮಾರ್ಕೆಟ್ ಆದಮೇಲೆ ಹಣ ವಸೂಲಿ ಮಾಡೋದು, ಇವೆಲ್ಲವೂ ಕೂಡ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದು ನಡೀತಾ ಇದೆ. ನೀವು ಈ ಥರ ಮಾಡೋದಾದ್ರೆ ನಮ್ಮ ರೈತರುಗಳನ್ನು ಎಲ್ಲರೂ ಕೂಡ ಅವ್ರವ್ರ ಬೇಲ್ ಹತ್ರ ಅವ್ರು ಬಿಟ್ಟು ನೀವು ಮಾರ್ಕೆಟ್ ನಡೆಸ್ಬೇಕಾಯ್ತದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ತಂಬಾಕು ಮಂಡಳಿ ಅಧಿಕಾರಿಗಳಲ್ಲಿ. ಎಲ್ಲೆಲ್ಲಿ ಮಾರ್ಕೆಟು ಬಾಗ್ಲಾಕೊಂಡು ಮಾಡ್ತಾ ಇದ್ದೀರ ನೀವು, ನೀವು ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಲಂಚ ಮುಕ್ತನೂ ಕೂಡ ನೀವು ಮಾಡ್ತಾ ಇಲ್ಲ. ಅದನ್ನು ಕೂಡ ನೀವು ನಿಲ್ಲಿಸಿಲ್ಲ. ಇನ್ನೂ ಹೆಚ್ಚಿನ ಆಗ್ತಾ ಇದೆ ಹೊರತು ಕಮ್ಮಿ ಅಂತೂ ಮಾಡೋಕ್ಕಾಯ್ತಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ರೈತರು ಕೂಡ ಅವರವರ ಬೇಲ್ ಹತ್ರ ಇದ್ದು ಮಾರ್ಕೆಟ್ ಮಾಡುವಂತೆ ನೀವು ರೈತರು ಯಾರು ಕೂಡ ಒಳಗಡೆಗೆ ಎಂಟ್ರಿ ಕೊಡುವಂಥ ಕೆಲಸವನ್ನು ಮೊದಲು ಮಾಡಿ. ನಿಮ್ಮ ಕೈಲಿ ಲಂಚ ಮುಕ್ತ ಮಾಡೋಕ್ಕಾಗಿಲ್ಲ. ನೀವು ಕಂಪ್ನಿಯವ್ರ ಪರ ನಿಂತಿರೋದು. ನೀವು ರೈತರನ್ನು ಎಲ್ಲೋ ನಿಲ್ಲಿಸ್ಬಿಟ್ಟು ಒಳಗಡೆ ಇಷ್ಟ ಬಂದು ಗ್ರೇಡ್ ಬರ್ಕೊಂಡು ಇಷ್ಟ ಬಂದಂಗೆ ನೀವು ಬಿಡ್ ಮಾಡಿಸ್ತಿರೋದು. ಇದು ರೈತರಿಗೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ. ಬೆಳೆದಿರೋದು ನೀವಲ್ಲ, ಅಧಿಕಾರಿಗಳಲ್ಲ, ಬೆಳೆದಿರೋ ರೈತ, ಕಷ್ಟಪಟ್ಟು ಬೆಳೆದಿರೋ ರೈತ. ರೈತ ಬೇಲ್ ಹತ್ರ ಇದ್ದು ಮಾರ್ಕೆಟ್ ಮಾಡಬೇಕು, ಅದು ಪ್ರೊಸೀಜರ್ ಇದೆ. ನೀವು ರೈತನ ಕುಡ್ದಂಗೆ ರೈತನ ಎಲ್ಲೋ ಹೊರಾಕ್ಬಿಟ್ಟು ನೀವು ಮಾರ್ಕೆಟ್ ಮಾಡ್ತಿರೋದು ಇದು ತರವಲ್ಲ. ಇದು ಪ್ರೊಸೀಜರ್ ಕೂಡ ಇಲ್ಲ. ಆದರೂ ಕೂಡ ನಾವು ಇಷ್ಟು ದಿನ ಸುಮ್ಕಿದ್ದು. ಏನೋ ಕೆಲವು ಜನರಿಗೆ ಬೇಲ್ ಕಟ್ಟಂಥ ಲೇಬರ್ಸ್ಗಳು ರೈತರು ತೊಂದರೆ ಕೊಡ್ತವ್ರೆ, ಸ್ವಲ್ಪ ದಿನ ನೋಡೋದ, ಇದರಿಂದ ಮುಕ್ತಿ ಆದ ನಂತರ ನಾವು ಇಲ್ಲಿಗೆ ಸುಮ್ಕಿದ್ದು. ಆದ್ದರಿಂದ ಇದು ಜಾಸ್ತಿನೇ ಆಯ್ತದೆ.